ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ವತಿಯಿಂದ ಪೋಷಣ್ ಅಭಿಯಾನ ಯೋಜನೆಯಡಿ ಅಳ್ಳಾಳಸಂದ್ರದ ಅಂಗನವಾಡಿ ಕೇಂದ್ರದಲ್ಲಿ ಏರ್ಪಡಿಸಿದ್ದ 2024-25ನೇ ಸಾಲಿನ ರಾಜ್ಯಮಟ್ಟದ ಪೋಷಣ್ ಮಾಸಾಚರಣೆ ಕಾರ್ಯಕ್ರಮಕ್ಕೆ ಇಲಾಖೆಯ ನಿರ್ದೇಶಕರಾದ ಮಾನ್ಯ ಶ್ರೀ ಎನ್ ಸಿದ್ದೇಶ್ವರ್ರವರು ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ತಾಯಂದಿರಿಗೆ ಸೀಮಂತ ಹಾಗೂ ಮಗುವಿಗೆ ಅನ್ನಪ್ರಾಶನ ಕಾರ್ಯಕ್ರಮ ನೆರವೇರಿಸಲಾಯಿತು. ತಾಯಿಯ ಹೆಸರಿನಲ್ಲಿ ಒಂದು ಗಿಡ ನೆಡೋ ಅಭಿಯಾನದಡಿಯಲ್ಲಿ ಸಸಿ ನೆಡಲಾಯಿತು. ಪೌಷ್ಟಿಕ ಆಹಾರಗಳ ಪ್ರದರ್ಶನ ಏರ್ಪಡಿಸಲಾಗಿತ್ತು. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕರಾದ ಮಾನ್ಯ ಡಾಕ್ಟರ್ ಎಸ್ ಸಿದ್ದರಾಮಣ್ಣರವರು, ಬೆಂಗಳೂರು ಉತ್ತರ ತಾಲೂಕು ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಶ್ರೀಮತಿ ಶಕುಂತಲಾ ದೇವಿಯವರು, ನಿರೂಪಣಾ ಅಧಿಕಾರಿ ಶ್ರೀಮತಿ ಸುಮಂಗಲಾ ಮಾಲಾಪುರರವರು, ಅಂಗನವಾಡಿ ಕೇಂದ್ರಗಳ ಶಿಕ್ಷಕರುಗಳು, ಕಾರ್ಯಕರ್ತರು, ಸ್ಥಳೀಯ ಮುಖಂಡರಾದ ಶ್ರೀ ಚಂದ್ರೇಗೌಡರವರು, ನಾಗಯ್ಯ ಮತ್ತಿತರರು ಉಪಸ್ಥಿತರಿದ್ದರು.
ಕನ್ನಡದ ದೀಪ, ಕನ್ನಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ.
ಬದಲಿಗೆ ನಿತ್ಯವೂ ಪರಿಸರ ಸಂರಕ್ಷಣೆಗಾಗಿ ಕೈಜೋಡಿಸುತ್ತೇನೆ. ಕನಿಷ್ಠ 5 ಮಂದಿಗೆ ಇದನ್ನು ತಿಳಿಸಿ ಪ್ರಕೃತಿ ಮಾತೆಯನ್ನು ಉಳಿಸಿ ನಮ್ಮ ಪರಿಸರವನ್ನು ಉತ್ತಮವಾಗಿ ಕಾಪಾಡಿಕೊಳ್ಳುತ್ತೇನೆಂದು ಪ್ರಮಾಣ ಮಾಡುತ್ತಿದ್ದೇನೆ.
ವ್ಯಕ್ತಿ ಅಂದರೆ ಈಗಿನ ಮಗುನೇ ಮುಂದಿನ ಪ್ರಜೆ ಆಗುವಂಥದ್ದು. ಆ ಮಗುವನ್ನು ಸದೃಢವಾದ ಆರೋಗ್ಯದೊಂದಿಗೆ ಬೆಳೆಸಲಿಕ್ಕೆ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ವಿಶೇಷವಾಗಿ ಪೋಷಣ ಅಭಿಯಾನದ ಮೂಲಕ ಸಣ್ಣ ಮಕ್ಕಳಲ್ಲಿರುವಂಥ ಏನು ಪೌಷ್ಟಿಕತೆ ಹಾಗೂ ದೈಹಿಕ ಆರೋಗ್ಯವನ್ನು ಉತ್ತಮಪಡಿಸಲಿಕ್ಕೆ ಆ ಮಗು ತಾಯಿಯ ಗರ್ಭದಲ್ಲಿದ್ದಾಗಿಂದನೇ ಕಾಳಜಿಯನ್ನು ತೆಗೆದುಕೊಂಡು ಆ ಮಗುವನ್ನು ಆ ಒಂದು ಉತ್ತಮ ಪ್ರಜೆಯನ್ನಾಗಿ ಬೆಳೆಸುವವರೆಗೂ ಸಹ ಒಂದು ಪೌಷ್ಟಿಕ ಆರೋಗ್ಯವನ್ನು, ಪೌಷ್ಟಿಕ ಆಹಾರವನ್ನು ನೀಡಿ ಸದೃಢ ಆರೋಗ್ಯವನ್ನು ಕೊಡುವ ನಿಟ್ಟಿನಲ್ಲಿ ನಮ್ಮ ದೇಶದಲ್ಲಿ ಪೋಷಣ ಅಭಿಯಾನ ಇದೆ ಹಾಗೂ ಪೂರಕ ಪೌಷ್ಟಿಕ ಆಹಾರವನ್ನು ಒದಗಿಸುವ ಕಾರ್ಯಕ್ರಮವನ್ನು ಭಾರತ ಸರ್ಕಾರ ಹಾಗೂ ಕರ್ನಾಟಕ ಸರ್ಕಾರ ನಡೆಸ್ತಾ ಇದೆ. ಈ ನಿಟ್ಟಿನಲ್ಲಿ ಸಾರ್ವಜನಿಕರಿಗೆ ಸಾಕಷ್ಟು ಅವೇರ್ನೆಸ್ ಅಂದರೆ ಮಾಹಿತಿಯನ್ನು ನೀಡುವ ಉದ್ದೇಶದಿಂದ ಜಾಗೃತಿ ಕಾರ್ಯಕ್ರಮಗಳನ್ನು ಆಗಾಗ ಹಮ್ಮಿಕೊಳ್ತಾ ಇದ್ದೀವಿ. ಈ ಕಾರ್ಯಕ್ರಮ ವರ್ಷ ಪೂರ್ತಿ ಇದ್ರೂ ಸಹ ಈ ಸೆಪ್ಟೆಂಬರ್ ಮಾಸದಲ್ಲಿ ವಿಶೇಷವಾದಂಥ ಪೌಷ್ಟಿಕ ಮಾಸಾಚರಣೆಯನ್ನು ವಿಶೇಷವಾಗಿ ಆಚರಿಸಲಾಗ್ತಾ ಇದೆ. ಇಡೀ ದೇಶದಲ್ಲಿ ಈ ದಿನ ಈ ಆಚರಣೆಯನ್ನು ನಡೆಸಲಾಗ್ತಾ ಇದೆ. ಕೇಂದ್ರ ಸರ್ಕಾರದ ಮಂತ್ರಿಗಳಿಂದ ಹಿಡಿದು ಪ್ರತಿಯೊಂದು ಅಂಗನವಾಡಿಗಳಲ್ಲೂ ಸಹ ಒಂದು ಸಸಿಯನ್ನು ನೆಡುವಂಥ ಕಾರ್ಯಕ್ರಮ, ಅಂದರೆ ಏಕ್ ಪೇಡ್ ಮಾ ಕೆ ನಾಮ್, ಅಂದರೆ ತಾಯಿಯ ಹೆಸರಿನಲ್ಲಿ ಒಂದು ಸಸಿಯನ್ನು ನೆಡುವಂಥ ಕಾರ್ಯಕ್ರಮ. ಇದರಿಂದ ಆ ತಾಯಿಗೆ ತನ್ನ ಮಗುವಿನ ಆರೋಗ್ಯದ ಬಗ್ಗೆ ಎಷ್ಟೆಲ್ಲ ಕಾಳಜಿ ತೆಗೆದುಕೊಳ್ಬೇಕು ಅನ್ನುವಂಥ ಜಾಗೃತಿ ಕಾರ್ಯಕ್ರಮವನ್ನು ನಾವು ಏರ್ಪಡಿಸುವಂಥ ಕಾರ್ಯಕ್ರಮ ಆಗಿದೆ. ಇದು ಇಡೀ ದೇಶದಲ್ಲಿ ಪ್ರತಿ ಅಂಗನವಾಡಿ ಮಟ್ಟದಲ್ಲೂ ಸಹ ನಡೀತಾ ಇದೆ. ಇದರಿಂದಾಗಿ ಆ ಪ್ರದೇಶದಲ್ಲಿರುವಂಥ ಗರ್ಭಿಣಿ ತಾಯಂದಿರು ಯಾರಿದ್ದಾರೆ ಅವರಿಗೆ ಹಾಗೂ ಇತರೆ ತಾಯಂದಿರಿಗೂ ಸಹ ತಮ್ಮ ಚಿಕ್ಕ ಪುಟ್ಟ ಮಗುವನ್ನು ಯಾವ ರೀತಿಯಲ್ಲಿ ಪೌಷ್ಟಿಕ ಆಹಾರವನ್ನು ನೀಡಿ ಹಾಗೂ ನ್ಯಾಚುರಲ್ ಆಗಿ ಕೊಡುವಂಥ ಆಹಾರವನ್ನು ಎಲ್ಲವನ್ನು ಒದಗಿಸಿ ಮಗುವಿನ ದೈಹಿಕ ಆರೋಗ್ಯವನ್ನು ಹೇಗೆ ಕಾಪಾಡಬೇಕು, ಪೌಷ್ಟಿಕವಾಗಿ ಮಗು ಬೆಳೆಯುವ ಹಾಗೆ ಹೇಗೆ ಮಾಡಬೇಕು, ಇದರ ಮೂಲಕ ದೈಹಿಕ ಆರೋಗ್ಯದ ಜೊತೆಯಲ್ಲಿ ಮಾನಸಿಕ ಆರೋಗ್ಯವನ್ನು ಸಹ ಮಗುವಿನಲ್ಲಿ ಹೇಗೆ ತುಂಬಬೇಕು ಅನ್ನುವಂಥ ವಿವಿಧ ಜಾಗೃತಿ ಕಾರ್ಯಕ್ರಮಗಳನ್ನು ದೇಶದಾದ್ಯಂತ ಈ ದಿನ ಆಚರಿಸಲಾಗ್ತಿದೆ. ಅದೇ ರೀತಿಯಲ್ಲಿ ನಮ್ಮ ಬೆಂಗಳೂರಿನಲ್ಲೂ ಸಹ ಈ ದಿನ ಈ ಅಲ್ಲಾಳಸಂದ್ರದಲ್ಲಿ ನಾವು ಒಂದು ಸಸಿಯನ್ನು ನೆಡುವ ಮೂಲಕ ಈ ಕಾರ್ಯಕ್ರಮವನ್ನು ಬಹಳ ಅರ್ಥಗರ್ಭಿತವಾಗಿ ನೆರವೇರಿಸಿದ್ದೇವೆ. ಆ ನಂತರದಲ್ಲಿ ತಾವೇ ಗಮನಿಸಿರುವ ಹಾಗೆ ತಾಯಂದಿರಿಗೆ ಏನು ಸೀಮಂತ ಕಾರ್ಯಕ್ರಮ ಹಾಗೂ ಮಗುವಿಗೆ ಅನ್ನ ಪ್ರಾಶನ ಕಾರ್ಯಕ್ರಮ ಇವನ್ನೆಲ್ಲವನ್ನು ನೆರವೇರಿಸಿದ್ದೀವಿ. ಇದರಿಂದ ಬಹಳ ಒಂದು ಅರ್ಥಗರ್ಭಿತವಾಗಿ ನಾವು ಈ ಕಾರ್ಯಕ್ರಮವನ್ನು ಆಚರಿಸಿದ್ದೀವಿ ಅನ್ನೋದನ್ನು ಹೇಳ್ಬೋದು. ಇದು ಕೇವಲ ಒಂದು ದಿನಕ್ಕೆ ಸೀಮಿತ ಆಗಬಾರ್ದು. ವರ್ಷ ಪೂರ್ತಿ ಪ್ರತಿಯೊಂದು ಗರ್ಭಿಣಿ ತಾಯಂದಿರು ಅಥವಾ ಇತರೆ ತಾಯಂದಿರು, ಅಂದರೆ ಚಿಕ್ಕ ಮಗುವನ್ನಿರುವಂಥ ತಾಯಂದಿರು ಎಲ್ಲರಿಗೂ ಸಹ ನಾವು ಡೈಲಿ ಬೇಸಿಸ್ ದೈನಂದಿನವಾಗಿ ಅವರು ಯಾವ್ಯಾವ ರೀತಿಯಲ್ಲಿ ಆಹಾರ ಕೊಡಬೇಕು, ತಾಯಿ ಎದೆ ಹಾಲನ್ನ ಹೇಗೆ ಕೊಡುವಂಥದ್ದು ಎಷ್ಟು ಮುಖ್ಯ ಇದೆ, ಅಂದರೆ ನ್ಯಾಚುರಲ್ ಇಮ್ಯುನಿಟಿಯನ್ನು ಬೆಳೆಸಲಿಕ್ಕೆ ಎಷ್ಟು ಅದು ಕಾರಣ ಆಗುತ್ತೆ, ಹಾಗೆಯೇ ಇತರೆ ಸಪ್ಲಿಮೆಂಟ್ರಿ ಫುಡ್ಗಳನ್ನು ಸಹ ನಾವು ಯಾವ ರೀತಿ ಕೊಡಬೇಕು, ಆ್ಯಕ್ಟಿವಿಟೀಸ್ಗಳಲ್ಲಿ ಹೇಗೆ ಭಾಗವಹಿಸಬೇಕು, ಅಲ್ಲಿ ಚೈಲ್ಡ್ಹುಡ್ ಕೇರ್ ಆ್ಯಂಡ್ ಎಜುಕೇಷನ್ನಲ್ಲಿ ಅದರ ಪಾತ್ರ ಏನಿದೆ ಅನ್ನೋದನ್ನು ತಾವು ವರ್ಷ ಪೂರ್ತಿನೂ ಕೊಡಬೇಕು ಅಂತ ಹೇಳಿ ವಿಶೇಷವಾಗಿ ನಮ್ಮ ಇಲಾಖಾ ಎಲ್ಲ ಅಧಿಕಾರಿ ಸಿಬ್ಬಂದಿಗಳಿಗೂ ಕೋರ್ಕೊಳ್ತೇನೆ. ಹಾಗೂ ಇಲ್ಲಿ ಅಂದರೆ ಸಮುದಾಯ ಮಟ್ಟದಿಂದನೂ ಸಹ ನಮ್ಮ ಜೊತೆಯಲ್ಲಿ ಭಾಗವಹಿಸ್ಲಿಕ್ಕೆ ಬಂದಿದ್ದಾರೆ. ನಿಮಗೂ ಸಹ ನಾನು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಕ್ಕೆ ತುಂಬ ತುಂಬ ಹೃದಯದಿಂದ ಅಭಿನಂದಿಸ್ತೇನೆ. ಈ ಕಾರ್ಯಕ್ರಮ ವರ್ಷ ಪೂರ್ತಿ ಸಾಗಲಿ, ಇದ್ರದ್ದು ಅರ್ಥಪೂರ್ಣವಾಗಿ ಇದನ್ನು ನಾವು ನಡೆಸ್ಕೊಡೋಣ ಅನ್ನೋ ಮಾತಿನೊಂದಿಗೆ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಪೋಷಣ್ ಮಾಸಾಚರಣೆ ಆಚರಣೆ ಮಾಡೋದ್ರ ಜೊತೆಗೆ ಪ್ರತಿಯೊಬ್ಬ ತಾಯಿ ಹೆಸರಲ್ಲಿ ಒಂದು ಗಿಡವನ್ನು ನಡೆಸುವಂಥ ಅಥವಾ ಗಿಡವನ್ನು ನೆಡುವಂಥ ಉದ್ದೇಶವನ್ನು ಇಟ್ಕೊಂಡು ಇವತ್ತು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನಮ್ಮ ನಿರ್ದೇಶಕರಿಗಾಗಲೇ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಆರೋಗ್ಯವಂತ ಮಗು ಮತ್ತು ಆರೋಗ್ಯವಂತ ತಾಯಿ ಈ ಕಾನ್ಸೆಪ್ಟ್ನ ಅಡಿಯಲ್ಲಿ ಸಮುದಾಯನ ಮತ್ತು ಇತರೆ ಇಲಾಖೆಗಳನ್ನು ಮತ್ತು ಸ್ವಯಂ ಸೇವಾ ಸಂಸ್ಥೆಗಳನ್ನು ಮತ್ತು ಜನಪ್ರತಿನಿಧಿಗಳನ್ನು ಮತ್ತು ಎಲ್ಲರನ್ನೂ ಬಳಸ್ಕೊಳ್ಳೋದ್ರ ಜೊತೆಯಾಗಿ ಮಗುವಿನ ಸರ್ವತೋಮುಖ ಏಳಿಗೆಗೆ ಸಂಬಂಧಪಟ್ಟಂತೆ ಅಂತಂದರೆ ಆರಂಭದ ವಯಸ್ಸಲ್ಲೇ ಒಂದು ಉತ್ತಮವಾಗಿರ್ತಕ್ಕಂಥ ವಾತಾವರಣ ಜೊತೆಗೆ ಆರೋಗ್ಯವನ್ನು ಕಲ್ಪಿಸುವಂಥ, ಆರೋಗ್ಯವನ್ನು ಮೈಗೂಡಿಸ್ಕೊಳ್ಳುವಂಥ, ಅರಿವನ್ನು ಮೂಡಿಸ್ಕೊಳ್ಳುವಂಥ ಪ್ರಯತ್ನ ಇದಾಗುತ್ತೆ. ಯಾಕಂದರೆ ಇದರಲ್ಲೂ ಐದಾರು ವಿಧಾನಗಳಿದೆ. ಒಂದು ಅನ್ನಪ್ರಾಶನ ಇರ್ಬೋದು, ಅದು ಸೀಮಂತ ಕಾರ್ಯಕ್ರಮ ಇರ್ಬೋದು, ಸುಪೋಷಣ್ ದಿನ ಇರ್ಬೋದು, ಎಲ್ಲವೂ ಕೂಡ ಸಮುದಾಯದ ಆಧಾರಿತ ಚಟುವಟಿಕೆಗಳ ಮೇಲೆ ಈ ಒಂದು ಪೋಷಣ್ ಅಭಿಯಾನ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಗೊಳಿಸಬೇಕು. ಒಟ್ಟಾರೆ ಏನಂದರೆ ಆರೋಗ್ಯವಂತ ಸಮುದಾಯ ಸಮಾಜ ಆಗಬೇಕು ಅಂತ ಒಂದು ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ಈ ಕಾರ್ಯಕ್ರಮವನ್ನು ರೂಪಿಸಿ ಜಾರಿಗೆ ತರ್ತಾ ಇದೆ. ಪ್ರಸ್ತುತ ಇದು 8ನೇ ವರ್ಷದ ಕಾರ್ಯಕ್ರಮ ಅದಾಗಿದೆ. ಸೊ ವಿಶೇಷವಾಗಿ ಇವತ್ತೊಂದು ಒಂದು ನಾವು ಪ್ರತಿಜ್ಞೆಯನ್ನು ಕೂಡ ಇದನ್ನು, ಯಾಕಂದರೆ ಗಿಡ ನೆಡೋದ್ರ ಬಗ್ಗೆ ಒಂದು ಪ್ರತಿಜ್ಞೆಯನ್ನು ಕೂಡ ಎಲ್ಲ ಕಡೆನೂ ಇದು ಮಾಡಬೇಕು ಅಂತೇಳಿ ಒಂದು ಸರ್ಕಾರ ಚಿಂತನೆ ಮಾಡಿದೆ. ಆ ನಿಟ್ಟಿನಲ್ಲಿ ಇವತ್ತು ಒಂದು ವಿಶೇಷ ದಿನ ಅಂತ ನಾವು ಭಾವಿಸ್ಕೊಳ್ತೇವೆ.